ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಯ ವಿಷಯ ಶಿವ ಮತ್ತು ಗಂಗೆಯ ಸಂಬಂಧ. ಇದು ಬಹಳ ಜನರಲ್ಲಿ ಆಸಕ್ತಿ ಕೆರಳಿಸಿರುವ, ಸ್ವಲ್ಪ ಗೊಂದಲನೂ ಇರುವಂಥ ವಿಷಯ ಅಲ್ವಾ?
ಹೌದು, ಖಂಡಿತ. ಯಾಕಂದ್ರೆ ಶಿವನ ಜಟೆಯಲ್ಲಿ ಗಂಗೆ ಇರೋದು ಎಲ್ಲರಿಗೂ ಗೊತ್ತು. ಚಿತ್ರಗಳಲ್ಲಿ ನೋಡಿರ್ತೀವಿ, ಕಥೆಗಳಲ್ಲಿ ಕೇಳಿರ್ತೀವಿ.
ಎಕ್ಸಾಕ್ಟ್ಲಿ. ಆದ್ರೆ ಆ ಸಂಬಂಧದ ಸ್ವರೂಪ ಏನು? ಅಂದ್ರೆ ಶಿವ ಗಂಗೆಯನ್ನ ಮದುವೆ ಆಗಿದ್ದಾನೆಯೇ? ಇದು ಮುಖ್ಯ ಪ್ರಶ್ನೆ.
ಇದು ಸಹಜವಾದ ಪ್ರಶ್ನೆ.
ಹಾಗಾಗಿ ಇವತ್ತು ನಮ್ಮ ಕೈಯಲ್ಲಿರುವ ಶಿವ ಮತ್ತು ಗಂಗೆಯ ದಿವ್ಯ ಸಂಬಂಧ ಅನ್ನೋ ಲೇಖನದ ಕೆಲವು ಭಾಗಗಳನ್ನ ಆಧಾರವಾಗಿ ಇಟ್ಕೊಂಡು ಈ ದೈವಿಕ ಬಾಂಧವ್ಯದ ನಿಜವಾದ ಅರ್ಥ ಏನು ಅಂತ ನೋಡೋಣ.
ಸರಿ.
ಲೌಕಿಕವಾಗಿ ನಾವು ಮದುವೆ ಅಂತೀವಲ್ಲ, ಅದಕ್ಕೂ ಪೌರಾಣಿಕ ಸತ್ಯಕ್ಕೂ ಇರೋ ವ್ಯತ್ಯಾಸ ಏನು ಅಂತ ಸ್ವಲ್ಪ ಸ್ಪಷ್ಟಪಡಿಸ್ಕೊಳ್ಳೋಣ.
ಖಂಡಿತ, ಒಳ್ಳೆ ಪ್ರಯತ್ನ. ಮೊದಲಿಗೆ ಗಂಗೆಯ ಮೂಲವನ್ನ ನೋಡಬೇಕು, ಆಕೆ ಹೇಗ್ ಬಂದ್ಲು ಅಂತ.
ಹೇಳಿ.
ಮೂಲಗಳ ಪ್ರಕಾರ ಗಂಗೆ ಹುಟ್ಟಿದ್ದು ಬ್ರಹ್ಮನ ಕಮಂಡಲದಿಂದ. ಆಕೆ ಮೊದಲು ಸ್ವರ್ಗಲೋಕದಲ್ಲಿ ದಿವ್ಯ ನದಿಯಾಗಿ ಹರಿತಿದ್ಲು.
ಓ, ಸ್ವರ್ಗದ ನದಿ.
ಹೌದು. ಆಮೇಲೆ ಭೂಮಿಗೆ ಬಂದಿದ್ದರ ಹಿಂದೆ ಒಂದು ದೊಡ್ಡ ಕಥೆನೇ ಇದೆ, ಭಗೀರಥನ ಕಥೆ.
ಕೇಳಿದ್ದೀನಿ, ಭಗೀರಥನ ಪೂರ್ವಜರ ಉದ್ಧಾರಕ್ಕಾಗಿ ಅವನು ತಪಸ್ಸು ಮಾಡಿ ಗಂಗೆಯನ್ನ ಭೂಮಿಗೆ ತಂದ ಅಂತ.
ಅದೇ ಭಗೀರಥನ ಕಠಿಣ ತಪಸ್ಸಿನ ಫಲವಾಗಿ ಗಂಗೆ ಭೂಮಿಗೆ ಬರಲು ಒಪ್ಪಿದಳು. ಆದರೆ ಒಂದು ಸಮಸ್ಯೆ ಇತ್ತು.
ಏನದು?
ಗಂಗೆಗೆ ತನ್ನ ಶಕ್ತಿಯ ಅರಿವಿತ್ತು. ತನ್ನ ಪ್ರವಾಹದ ರಭಸ, ಆ ವೇಗ ಇದೆಯಲ್ಲ, ಅದನ್ನು ಭೂಮಿ ತಡ್ಕೊಳ್ಳೋಕೆ ಆಗಲ್ಲ ಅಂತ ಅವಳಿಗೆ ಗೊತ್ತಿತ್ತು.
ಓ, ಹಾಗಾ? ಅಂದ್ರೆ ಅವಳು ನೇರವಾಗಿ ಧುಮುಕಿದ್ರೆ
ಇಡೀ ಸೃಷ್ಟಿಗೆ ಹಾನಿಯಾಗಬೋದು, ಲೋಕವೇ ನಾಶ ಆಗ್ಬೋದು ಅನ್ನೋ ಭಯ, ಆತಂಕ ಅವಳಿಗಿತ್ತು.
ಅದು ಸಾಮಾನ್ಯ ವೇಗ ಅಲ್ಲ, ದೈವಿ ಶಕ್ತಿಯ ವೇಗ.
ಅಬ್ಬಾ!
ಹಾಗಿದ್ರೆ ಭಗೀರಥನ ಸಂಕಲ್ಪಕ್ಕೆ ಅಡ್ಡಿಯಾಯ್ತಲ್ಲ?
ಹೌದು, ಅವನಿಗೆ ಚಿಂತೆ ಆಯಿತು. ಗಂಗೆಯನ್ನ ಕರೆತಂದ್ರೂ ಅವಳ ರಭಸವನ್ನು ನಿಯಂತ್ರಿಸೋದು ಹೇಗೆ, ಭೂಮಿಯನ್ನ ಕಾಪಾಡೋದು ಹೇಗೆ ಅಂತ.
ಇಲ್ಲಿ ಅನ್ಸುತ್ತೆ ಶಿವನ ಪಾತ್ರ ಬರೋದು.
ಎಕ್ಸಾಕ್ಟ್ಲಿ. ಇಲ್ಲಿ ಶಿವನ ಮಧ್ಯಸ್ಥಿಕೆ ಬಹಳ ಮುಖ್ಯ. ಭಗೀರಥ ಶಿವನನ್ನೇ ಪ್ರಾರ್ಥನೆ ಮಾಡಿದ್ದು.
ಆ, ಗಂಗೆಯ ರಭಸ ತಡೆಯೋಕೆ ಶಿವನೊಬ್ಬನೇ ಶಕ್ತ ಅಂತನಾ?
ಖಂಡಿತ. ಮೂಲಗಳು ಅದನ್ನೇ ಹೇಳೋದು. ಲೋಕ ಕಲ್ಯಾಣಕ್ಕೋಸ್ಕರ ಭಗೀರಥನ ಪ್ರಾರ್ಥನೆಗೆ ಮಣಿದು ಶಿವ ಗಂಗೆಯನ್ನ ತನ್ನ ಶಿರದ ಮೇಲೆ, ಅಂದ್ರೆ ಜಟಾಮುಡಿಯಲ್ಲಿ ಧರಿಸೋಕೆ ಒಪ್ಪಿದನು. ಗಂಗೆ ತನ್ನ ಪೂರ್ಣ ವೇಗದಿಂದ, ಅಬ್ಬರದಿಂದ ಶಿವನ ಜಟೆ ಮೇಲೆ ಧುಮುಕಿದ್ಲು.
ಆಮೇ
ಆದರೆ ಆ ಅಸಾಧಾರಣ ವೇಗ, ಆ ಶಕ್ತಿಯೆಲ್ಲನೂ ಶಿವನ ಜಟೆಯಲ್ಲೇ ಬಂಧಿಯಾಗಿ ಹೋಯಿತು. ಆಕೆಗೆ ಹೊರಗೆ ಬರಕ್ಕೇ ಆಗ್ಲಿಲ್ಲ.
ಓ, ಇದು ನಿಜಕ್ಕೂ ಅದ್ಭುತವಾದ ಘಟನೆ. ಒಂದು ದೈವಿ ಶಕ್ತಿಯನ್ನ ಇನ್ನೊಂದು ಮಹಾಶಕ್ತಿ ನಿಯಂತ್ರಿಸಿದ್ದು.
ಹೌದು.
ಇಲ್ಲೊಂದು ವಿಷಯ, ಕೆಲವರು ಹೇಳ್ತಾರೆ ಶಿವ ಗಂಗೆಯನ್ನ ಜಟೆಯಲ್ಲಿ ಧರಿಸಿದ್ರಿಂದ ಅವನು ಅವಳ ಮೊದಲ ಪತಿ ಅಂತ. ಇದು ಸಾಂಕೇತಿಕವಾಗಿ ಹೇಳೋದಾ ಅಥವಾ ನಿಜವಾಗ್ಲೂ ಆ ಅರ್ಥ ಇದೆಯಾ? ನಮ್ಮ ಲೇಖನದಲ್ಲಿ ಈ ಬಗ್ಗೆ ಏನಿದೆ?
ಇದು ಬಹಳ ಮುಖ್ಯವಾದ ಪಾಯಿಂಟ್. ಇಲ್ಲಿ ನಾವು ಸ್ವಲ್ಪ ಆಳವಾಗಿ ನೋಡಬೇಕು. ಶಿವನ ಜಟೆಯಲ್ಲಿ ಗಂಗೆ ಸಿಲುಕಿದ್ದು ಕೇವಲ ವೇಗ ನಿಯಂತ್ರಣ ಅಷ್ಟೇ ಅಲ್ಲ.
ಮೂಲಗಳ ಪ್ರಕಾರ ಆ ಬಂಧನದಲ್ಲಿ ಗಂಗೆಯ ಅಹಂಕಾರ ಕೂಡ ನಾಶವಾಯಿತು ಅಂತ.
ಅಹಂಕಾರ?
ಹೌದು, ತನ್ನ ಶಕ್ತಿ, ತನ್ನ ವೇಗದ ಬಗ್ಗೆ ಅವಳಿಗಿದ್ದ ಗರ್ವ.
ಓ.
ಅದು ಭಂಗವಾಯಿತು. ಶಿವನ ಜಟೆಯಲ್ಲಿ ಸಿಲುಕಿ ದಾರಿ ಕಾಣದೆ ಆಕೆ ಕೊನೆಗೆ ಶಾಂತಳಾದ್ಲು, ವಿನೀತಳಾದ್ಲು.
ಓಹೋ.
ಶಿವ ಆಮೇಲೆ ಅನುಮತಿ ಕೊಟ್ಟ ನಂತರವೇ ಸಣ್ಣ ಸಣ್ಣ ಪ್ರವಾಹಗಳಾಗಿ ಶಾಂತವಾಗಿ ಭೂಮಿಗೆ ಹರಿದ್ಲು.
ಅಂದ್ರೆ ಶಿವ ಇಲ್ಲಿ ಕೇವಲ ಅವಳ ರಭಸ ತಡೆದಿದ್ದಲ್ಲ, ಅವಳನ್ನ ಒಂದು ರೀತಿ ಶುದ್ಧೀಕರಿಸಿ ಅಹಂಕಾರವನ್ನ ಕಡಿಮೆ ಮಾಡಿ ಮಾರ್ಗದರ್ಶನ ನೀಡಿದ ಗುರು, ಸಂರಕ್ಷಕನ ತರಹ ಆದ ಹಾಗಾಯ್ತು.
ನಿಜ, ನಿಮ್ಮ ಮಾತು ಸರಿಯಿದೆ. ಈ ಸನ್ನಿವೇಶದಲ್ಲಿ ಶಿವನ ಪಾತ್ರ ಪತಿಯದ್ದಲ್ಲ, ಅದಕ್ಕಿಂತ ಹೆಚ್ಚಾಗಿ ಗುರುವಿನದ್ದು, ರಕ್ಷಕನದ್ದು.
ಹಾಗಾದ್ರೆ ಪತಿ ಪತ್ನಿ ಅನ್ನೋ ಕಲ್ಪನೆ?
ಪ್ರಮುಖ ಪೌರಾಣಿಕ ಆಧಾರಗಳಲ್ಲಿ ಶಿವ ಗಂಗೆಯ ಪತಿ ಅಂತ ನೇರವಾಗಿ ಎಲ್ಲೂ ಹೇಳಿಲ್ಲ. ಗಂಗೆ ಅಂದ್ರೆ ಆತ್ಮಶುದ್ಧಿಯ ಸಂಕೇತ, ಶಿವನ ಅನುಗ್ರಹದಿಂದ ಭಕ್ತರಿಗೆ ಸಿಕ್ಕ ಪವಿತ್ರ ತೀರ್ಥ. ಕೆಲವು ಜನಪದ ಕಥೆಗಳಲ್ಲಿ, ಸ್ಥಳೀಯ ನಂಬಿಕೆಗಳಲ್ಲಿ ಭಾವನಾತ್ಮಕವಾಗಿ ಆ ರೀತಿ ಚಿತ್ರಿಸಿರಬಹುದು. ಆದರೆ ಶಾಸ್ತ್ರೀಯವಾಗಿ ನೋಡಿದರೆ ಅದು ವಿವಾಹ ಸಂಬಂಧ ಅಲ್ಲ.
ಪಾರ್ವತಿಯೇ ಶಿವನ ಪತ್ನಿ ಅನ್ನೋದು ಸ್ಥಾಪಿತ ಸತ್ಯ ಅಲ್ವಾ?
ಖಂಡಿತವಾಗಿಯೂ. ಶಿವನ ಪತ್ನಿ ಪಾರ್ವತಿ. ಗಂಗೆಯ ಜೊತೆಗಿನ ಸಂಬಂಧ ವಿವಾಹದ್ದಲ್ಲ, ಅದೊಂದು ದೈವಿಕ ರಕ್ಷಣೆ, ಸಾಂಸ್ಕೃತಿಕವಾಗಿ ಬಂದ ಒಂದು ದತ್ತಿ ಅಂತ ಹೇಳಬಹುದು.
ಹಾಗಾದ್ರೆ ನಮ್ಮ ಲೇಖನದ ಒಟ್ಟಾರೆ ಸಾರಾಂಶ ಶಿವನು ಗಂಗೆಯನ್ನ ಸಾಂಪ್ರದಾಯಿಕ ಅರ್ಥದಲ್ಲಿ ಮದುವೆ ಆಗಿಲ್ಲ ಅನ್ನೋದೇ.
ಸಂಪೂರ್ಣವಾಗಿ ಸರಿ. ಅದನ್ನೇ ಲೇಖನ ಸ್ಪಷ್ಟಪಡಿಸುತ್ತೆ. ಶಿವ ಆಕೆಯನ್ನ ಶಿರದಲ್ಲಿ ಧರಿಸಿದ್ದು ಮುಖ್ಯವಾಗಿ ಲೋಕ ರಕ್ಷಣೆಗಾಗಿ, ಭಗೀರಥನ ತಪಸ್ಸಿಗೆ ಮೆಚ್ಚಿ, ಮತ್ತೆ ಗಂಗೆಯ ಅಹಂಕಾರವನ್ನ ಶಮನಗೊಳಿಸಿ ಆಕೆಗೆ ಒಂದು ದಿವ್ಯತೆಯನ್ನ ಕೊಡೋಕೆ.
ಇದು ಮದುವೆಗಿಂತ ಮಿಗಿಲಾದ ಒಂದು ಸಂಬಂಧ ಅಲ್ವಾ? ರಕ್ಷಣೆ, ಅನುಗ್ರಹ, ಪರಿವರ್ತನೆ ಎಲ್ಲವೂ ಇದೆ.
ಹೌದು, ಖಂಡಿತ. ಗಂಗೆಯ ಮಹತ್ವ ಇರೋದು ಅವಳ ಪಾವಿತ್ರ್ಯತೆಯಲ್ಲಿ, ಲೋಕ ಕಲ್ಯಾಣ ಮಾಡುವ ಶಕ್ತಿಯಲ್ಲಿ.
ಒಟ್ಟಾರೆಯಾಗಿ ಹೇಳೋದಾದ್ರೆ ಶಿವ ಮತ್ತು ಗಂಗೆಯ ಸಂಬಂಧ ವಿವಾಹದ ಚೌಕಟ್ಟನ್ನ ಮೀರಿದ್ದು. ಅದೊಂದು ರಕ್ಷಣೆ, ಅನುಗ್ರಹ, ಅಹಂಕಾರ ನಾಶ ಮತ್ತು ಶುದ್ಧತೆಯ ದೈವಿಕ ಕಥಾನಕ. ಅವರಿಬ್ಬರ ನಡುವೆ ಲೌಕಿಕ ಪತಿಪತ್ನಿ ಸಂಬಂಧ ಇಲ್ಲ ಅನ್ನೋದೇ ಸ್ಪಷ್ಟವಾಗುತ್ತೆ.
ನಿಜ. ನಮ್ಮ ಇವತ್ತಿನ ಚರ್ಚೆಯ ಸಾರಾಂಶ ಇದುವೇ. ಆದರೆ ಕೇಳುಗರಿಗೆ ಒಂದು ಚಿಂತನೆಗೆ ಬಿಟ್ಟೋಗ್ಬೋದು.
ಹೇಳಿ, ಏನದು?
ನೋಡಿ, ಭಕ್ತರ ಪಾಲಿಗೆ ಶಿವ ತಂದೆ, ತಾಯಿ, ಗುರು, ದೇವರು, ಕೆಲವೊಮ್ಮೆ ಪತಿಯ ಸ್ಥಾನದಲ್ಲೂ ಇರ್ತಾನೆ. ಹಾಗಾದ್ರೆ ಗಂಗೆಯ ದೃಷ್ಟಿಯಿಂದ ನೋಡಿದ್ರೆ ತನ್ನನ್ನ ನಿಯಂತ್ರಿಸಿ, ಅಹಂಕಾರ ಅಳಿಸಿ, ಹೊಸ ದಾರಿ ತೋರಿಸಿದ ಶಿವ ಅವಳಿಗೆ ಏನಾಗ್ಬೋದು?
ಕುತೂಹಲಕಾರಿ ಪ್ರಶ್ನೆ.
ಬಹುಶಃ ಈ ಪ್ರಶ್ನೆ ದೈವಿಕ ಸಂಬಂಧದ ಆಳವನ್ನ, ಅದರ ಬೇರೆ ಬೇರೆ ಆಯಾಮಗಳನ್ನ ಯೋಚಿಸೋಕೆ ಇನ್ನಷ್ಟು ಪ್ರೇರಣೆ ನೀಡ್ಬೋದು.
ಖಂಡಿತವಾಗಿಯೂ. ಈ ಅದ್ಭುತವಾದ ಚರ್ಚೆಗೆ ಧನ್ಯವಾದಗಳು.